Hi friends, welcome back to my channel Lakshmi Puneeth lifestyle. Friends, ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದು ನಮ್ಮನೆ ಹತ್ರ ನಡೆದಿದಂಥ ಒಂದು ಏನು ವೀರಗಾಸೆ ಕುಣಿತ. ಸೊ ಅವರು ಮದುವೆ ಮನೆ ಇತ್ತು. ಮದುವೆ ಮನೇಲಿ ಅವರು ದೇವ್ರ ಕರ್ಸೋಕ್ಕೂ ಮುಂಚೆ ವೀರಗಾಸೆನ ಮಾಡಿಸ್ತಾರೆ. ಸೊ ಇದನ್ನೆಲ್ಲ ರುಬ್ಬಿಟ್ಟಿದೆ, ಎಲ್ಲ ಉಕ್ಕೋಗ್ಬಿಟ್ಟಿದೆ, ಬೇಸಿಗೆ ಜಾಸ್ತಿ ಎಲ್ಲ. ಹಂಗಾಗಿ ನೋಡಿ ಅವತ್ತು ಮಳೆ ಬಂದು ತುಂಬಾ ತಂಪಾಗಿತ್ತು ಮನೆ ಪೂರ್ತಿ ಮನೆ ಹತ್ರ. ಹಾಗೇನೆ ನಾನು ಮೊಳಕೆ ಹುರುಳಿಕಾಳು ಸಾರು ಮುದ್ದೆ ಕೂಡ ಮಾಡ್ಕೊಂಡಿದ್ದೆ. ಸೊ ಆಮೇಲೆ ಮಾರನೇ ದಿನ ಇದು ದೇವಸ್ಥಾನಕ್ಕೆ ಹೋಗಿದ್ವಿ, ಆಂಜನೇಯನ ದೇವಸ್ಥಾನಕ್ಕೆ. ಸೊ ಹಾಗೇನೆ ಇದೊಂದು ಹೊಸ ಥರ ಕ್ರೋಶ ಕುಚ್ಚು ಡಿಸೈನ್ ಹಾಕಿದ್ದೆ. ಸೊ ಹಂಗಾಗಿ ನಾನು ಇದನ್ನು ಹಾಕಿದ್ದೀನಿ. ಈ ಕಲ್ಲಂಗಡಿ ಹಣ್ಣು ಜ್ಯೂಸನ್ನ ನೀವು ಮಾಡ್ಕೊಂಡು ಕುಡೀರಿ, ದೇಹ ಕೂಡ ತಂಪಾಗಿರುತ್ತೆ ಮತ್ತು ಈ ಬೇಸಿಗೆಗೂ ಕೂಡ ತುಂಬಾ ಒಳ್ಳೆಯದು. ಸೊ ಕಲ್ಲಂಗಡಿ ಹಣ್ಣು ಹಾಗೆ ತಿನ್ನೋಕ್ಕೆ ಬೇಜಾರು ಅನಿಸಿದರೆ, ಹಾಗೆಯೇ ಏನು ಯಾವ ಯಾವ ರೀತಿ ತಿನ್ನಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಈ ರೀತಿ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ನಮ್ಮ ಬಾಡಿಗೆ ತುಂಬಾ ತಂಪು ಆಗುತ್ತೆ ಮತ್ತು ಒಳ್ಳೆಯದು ಕೂಡ. ಸೊ ಕಲ್ಲಂಗಡಿ ಹಣ್ಣು ಬೀಜ ಎಲ್ಲ ತೆಗ್ದು ಹೆಚ್ಚಿಟ್ಕೊಂಡು, ಸೊ ಅದನ್ನೆಲ್ಲ ಈ ರೀತಿ ಚಿಕ್ಕ ಬೀಜ ಎಲ್ಲ ತೆಗ್ದು ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಅದನ್ನ ಹೆಚ್ಕೊಳ್ಳಿ. ಹಾಗೆಯೇ ಇದು ಕಾಮಕಸ್ತೂರಿ ಬೀಜ, ನಿಮಗೆ ಗೊತ್ತಿರೋಂಗೆ ಕಾಮಕಸ್ತೂರಿ ಬೀಜ ಅನ್ನೋದು ತುಂಬಾ ತಂಪು ಬಾಡಿಗೆ. ಆಮೇಲೆ ಇದಕ್ಕೆ ಏಲಕ್ಕಿನ ಹಾಕ್ಕೊಳ್ಳಿ ಕುಟ್ಕೊಂಡು. ನಾನಿಲ್ಲಿ ಬ್ಲೆಂಡ್ ಮಾಡೋದ್ರಿಂದ ಅದೇ ಹಾಗೇನೆ ಹಾಕ್ತಾಯಿದ್ದೀವಿ, ನೀವು ಕುಟ್ಕೊಂಡು ಪುಡಿ ಮಾಡಿ ಹಾಕ್ಕೊಳ್ಳಿ. ಸೊ ಈ ಒಂದು ಇದಕ್ಕೆ ಸಕ್ಕರೆನ ಹಾಕ್ಕೊಳ್ಳಿ, ತುಂಬಾ ಸ್ವೀಟಿಗೋಸ್ಕರ ಸಕ್ಕರೆ ಹಾಕ್ಕೊಳೋದು ಅಷ್ಟೇ. ಹಾಗೆಯೇ ಸ್ವಲ್ಪ ಹಾಲು, ಹಾಗೆ ಇದಕ್ಕೆ ಬ್ಲೆಂಡ್ ಮಾಡ್ಕೊಬೇಕು. ಇದು ಬ್ಲೆಂಡರಿಂದ ಬ್ಲೆಂಡ್ ಮಾಡ್ತಿರೋಂಥದ್ದು. ಸೊ ನೀವು ಬ್ಲೆಂಡ್ ಮಾಡೋದಿಲ್ಲ ಅಂತ ಅಂದರೆ ನೀವು ಮಿಕ್ಸಿಯಲ್ಲೇ ರುಬ್ಕೊಬೋದು, ಏನು ತೊಂದರೆ ಇಲ್ಲ. ಸೊ ಇದು ಬ್ಲೆಂಡರು, ನಿಮಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಮಿಕ್ಸಿಯಲ್ಲಿ ರುಬ್ಕೊಳ್ಳಿ. ನೋಡಿ, ಇದು ತುಂಬಾ ಟೇಸ್ಟೇ ಇರುತ್ತೆ, ಹಾಗೆ ತುಂಬಾ ಒಳ್ಳೆಯದು ಕೂಡ. ಮತ್ತು ನಾನು ಶಿವಮೊಗ್ಗಕ್ಕೆ ಬಂದಿರೋದ್ರಿಂದ ಇಲ್ಲಿ ನಮಗೆ ತುಂಬಾ ಟೇಸ್ಟಿಯಾಗಿ ಸಿಗುತ್ತೆ ಗೋಬಿ ಮಂಚೂರಿಯನ್. ಸೊ ಹಂಗಾಗಿ ಗೋಬಿ ಮಂಚೂರಿ ಕೂಡ ತರಿಸಿದ್ದೆ, ತುಂಬಾ ಟೇಸ್ಟಿಯಾಗಿತ್ತು. ಹಾಸನಲ್ಲಿ ಸ್ವಲ್ಪ ನಾವು ಕಮ್ಮಿ ತಿನ್ನೋದು, ಹಂಗಾಗಿ ತರಿಸ್ಕೊಂಡಿದ್ದೆ, ತುಂಬಾ ಟೇಸ್ಟಿ ಆಯಿತು. ಹಾಗೆ ನನ್ನನ್ನು ಒಂದು ಈ new look ಯಾವ ರೀತಿ ಇದೆ ಅಂತ ಹೇಳಿ ಫ್ರೆಂಡ್ಸ್. ಫುಲ್ಲು ನಾನು ಕೇರಳ ಕುಟ್ಟಿ ಥರನೇ ರೆಡಿಯಾಗಿದ್ದೆ. ಯಾಕೆ ರೆಡಿಯಾಗಿದ್ದೆ ಅಂತ ನಾನು ಮುಂದೆ ಹೇಳ್ತೀನಿ. ಸುಮ್ಮನೆ ಇದು ರೆಡಿಯಾಗಿರೋದು ಅಷ್ಟೇ, ಯಾವ ರೀತಿ ಬಂತು ಅಂತ ದಯವಿಟ್ಟು ನನಗೆ ಕಮೆಂಟ್ಸ್ ಮಾಡಿ. ಹಾಗೆಯೇ ನಾನು ಮನೆ ಹತ್ರನೇ ಫಲೂದ ಬಂದಿತ್ತು, ಈ ಬೇಸಿಗೆ ಅಲ್ವಾ, ಸೊ ಹಂಗಾಗಿ ಫಲೂದ ಕೂಡ ತೊಗೊಂಡಿದ್ವಿ, ತುಂಬಾ ಚೆನ್ನಾಗಿತ್ತು. ಆಮೇಲೆ ಸ್ವಲ್ಪ ತಂಪಾಗಲಿ ಅಂತ ತೊಗೊಂಡಿದ್ದೆ ಅಷ್ಟೇ. ಹಾಗೆಯೇ ನೋಡಿ ನನ್ನ ಮಗನಿಗೂ ಕೂಡ ಐಸ್ ಕ್ರೀಮ್ ಎಲ್ಲ ಕೊಡಿಸಿದ್ವಿ. ಸೊ ಇದಾಗಿತ್ತು ಇವತ್ತಿನ ನಂದು ಒಂದು ವ್ಲಾಗು. ಮುಂದಿನ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡಿದ್ರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್.